ಬಸವರಾಜ ಬೊಮ್ಮಾಯಿ ಅದು ಆ ಮುಂಡದಿ ಕೇಳದೆ ಬೇಡ ಅಂತ ಕೇಳಲಿಲ್ಲ. ತಗೊಂಡೋಗಿ ಸೀದಾ ಏನು ನಮ್ಮಪ್ಪ ಆದ್ಮೇಲೆ ನಾನು, ನಾನಾದ್ಮೇಲೆ ನನ್ನ ಮಗ. ಬಾಂಬೆ ಕರ್ನಾಟಕದಲ್ಲಿ ಬಸವ ಜನ್ಮಭೂಮಿ ಅದು ನಡೆಯಲ್ಲ ಅಲ್ಲಿ. ಅಲ್ಲೂ ಆ ಪಠಾಣ್ ಎದುರಿಗೆ ಒಬ್ಬ ಜಿಲ್ಲಾ ಪಂಚಾಯತಿ ಮಾಮೂಲಿ ಕಾರ್ಯಕರ್ತ ಆತ. ಯತ್ನಾಳ ಬಿತ್ನಾಳ ಎಲ್ಲ ಹೋಗಿ ಹಿಂದೂ ಮುಸ್ಲಿಮು ಎಲ್ಲ ಮಾಡಿದ್ರಿ. ಏನಾಯ್ತು ಬೊಮ್ಮಾಯಿ? ನಿಮ್ಮಪ್ಪನ ಸಮಾಧಿ ಮುಂದೆ ಹೋಗಿ ಕುತ್ಕೊ ನೀನು. ನಿಮ್ಮಪ್ಪ ಯಾವ ಸಿದ್ಧಾಂತದಲ್ಲಿದ್ದವರು? ಅಧಿಕಾರದ ಆಸೆ, ದುಡ್ಡಿಗೆ ಆಸೆಗೆ ಇವತ್ತು ನೀನು ನಿನ್ನ ಮಗನಿಗೂ ಬಲಿ ಕೊಟ್ಟೆ.